ಜಿಲ್ಲಾ ಯೋಗ ಒಕ್ಕೂಟದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ವಾಸುದೇವ್ ರಾಯ್ಕರ್ ಅವರಿದ್ದಾರೆ. ಜಿಲ್ಲಾ ಯೋಗ ಒಕ್ಕೂಟದ ಮುಖ್ಯ ಉದ್ದೇಶನೇ ಪ್ರತಿಯೊಬ್ಬ ಕೊನೆಯ ವ್ಯಕ್ತಿಗೂ ಕೂಡ ಯೋಗ ತಲುಪಬೇಕು, ಆರೋಗ್ಯವಾಗಿರಬೇಕು, ಎಲ್ರಿಗೂ ಕೂಡ ಆರೋಗ್ಯವನ್ನು ಪಸರಿಸಬೇಕು ಅಂತಕ್ಕಂಥದ್ದು ಈ ಯೋಗ ಒಕ್ಕೂಟದ ಉದ್ದೇಶ. ಯೋಗ ಒಕ್ಕೂಟ ಅಂದರೆ ಒಂದು ಕುಟುಂಬ ಇದ್ದಾಗೆ ಎಲ್ಲರೂ ತನ್ನದೇ ಒಂದು ಅನ್ನೋ ರೀತಿಯಲ್ಲಿ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಸರ್, ಈ ಒಂದು 77ನೇ ಒಂದು ವಿಶೇಷವಾಗಿರ್ತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ನೀವು ಯಾವಾಗಲೂ ಯೋಗ ಅಂತಾರಾಷ್ಟ್ರೀಯ ದಿನಾಚರಣೆಯಲ್ಲಿ ಹೇಳ್ತಾ ಇರ್ತೀರಿ, ಯೋಗ ಪ್ರತಿಯೊಂದು ಮನೆಗೆ ತಲುಪಬೇಕು ಅಂತ ಹೇಳಿ. ಹೇಗೆ ನಮ್ಮ ಸ್ವಾತಂತ್ರ್ಯದ ಅರಿವು ಪ್ರತಿಯೊಬ್ಬರಿಗೂ ಮೂಡಬೇಕು, ಹಾಗೆ ಯೋಗದ ಅರಿವು ಕೂಡ ಮೂಡೋದು ಅವಶ್ಯಕತೆ ಇದ್ದೇ ಇದೆ. ಸೊ ಏನು ಹೇಳ್ತೀರಿ ಸರ್ ಆ ನಿಟ್ಟಿನಲ್ಲಿ?
ಇವತ್ತು 77ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಸರ್ವರಿಗೂ ಕೂಡ. ಕಾರಣ ಇಷ್ಟೇ, ಇವತ್ತು ಸಂಕಲ್ಪ ಫೌಂಡೇಶನ್ ಮೂಲಕ ಹಾಗೆಯೇ ತಮ್ಮ V1 channel ಮೂಲಕ ತಾವು ನಮ್ಮನ್ನೆಲ್ಲ ಸಂದರ್ಶಿಸ್ತಿದ್ದಾರೆ. ಇವತ್ತು ಎಷ್ಟು ಮಟ್ಟಿಗೆ ಸ್ವಾತಂತ್ರ್ಯ ಆಗಿತ್ತು ಅಂದರೆ ಭಾಳಷ್ಟು ಜನ ನೋಡ್ತಾ ಇದ್ದೀನಿ. ಸ್ವಾತಂತ್ರ್ಯ ದಿನಾಚರಣೆ ಆಲ್ಮೋಸ್ಟ್ ಕೇವಲ ಶಾಲಾ ಮಕ್ಕಳಿಗೆ, ಅಧಿಕಾರಿ ವರ್ಗದವರಿಗೆ ಮೀಸಲಾಗಿಬಿಟ್ಟಿದೆ ಅನ್ನೋ ಲೆವೆಲ್ಗೆ ಇತ್ತು. ಆದರೆ ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹರ್ ಘರ್ ತಿರಂಗಾದ ಮೂಲಕ ಸತತ 3 ದಿನಗಳ ಕಾಲ ಇಡೀ ಭಾರತದಾದ್ಯಂತ ಭಾರತೀಯರೆಲ್ಲರ ಮನೆಯಲ್ಲೂ ಕೂಡ ಇವತ್ತು ಧ್ವಜ ಹಾರಾಡ್ತಾ ಇದೆ. ಅದು ನಮ್ಮ ಸುದೈವ. ಅಂದರೆ ಹೇಗೆ ಸುಮಾರು ಇವತ್ತು 140 ರಾಷ್ಟ್ರಗಳು ಯೋಗವನ್ನು ಇಡೀ ಜಗತ್ತಿನಲ್ಲಿ ಆಚರಿಸ್ತಾ ಇದ್ದಾವೋ, ಇವತ್ತು ಅಖಂಡ ಜಗತ್ತಿನಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ಹೆಮ್ಮೆಯ ದಿನ. ಆ ಹೆಮ್ಮೆಯ ದಿನವನ್ನು ತಾವು ತಾವು ರಾಷ್ಟ್ರಗೀತೆ ಅಥವಾ ರಾಷ್ಟ್ರಧ್ವಜಕ್ಕೆ ಒಂದು ಅರ್ಪಣೆ ಮಾಡೋದ್ರ ಮೂಲಕ ತಮ್ಮನ್ನು ತಾವು ಸಮರ್ಪಿಸಿಕೊಂಡಾಗ ಮಾತ್ರ ಈ ಒಂದು ಸುಮಾರು ಸಾವಿರಾರು ಜನ ಏನು ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ, ಅವರಿಗೆ ನಾವು ಕೊಟ್ಟಂತಹ ಒಂದು ಸುದೈವ ಅಂತ ನಾನಂತೂ ಭಾವಿಸ್ತಾ, ನಿಜಕ್ಕೂ V1 ವಾಹಿನಿ ಕೂಡ ಈ ನಿಟ್ಟಿನಲ್ಲಿ ಬಹಳಷ್ಟು ಮುತುವರ್ಜಿ ವಹಿಸಿ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಪೂರ್ವಜರೇ ನಮಗೆ ಕೊಟ್ಟಿದ್ದಾರೆ. ಸ್ವಾತಂತ್ರ್ಯ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ್ರೂ ಕೂಡ ಆಗಲೂ ಕೂಡ ಎಲ್ಲೋ ಹೈದರಾಬಾದು, ಎಲ್ಲೋ ಗೋವಾ, ಕೆಲವೊಂದು ಕಡೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ ಅನ್ನೋದು ಅತಿಶಯೋಕ್ತಿ ಅಲ್ಲ, ಸತ್ಯ. ಈ ನಿಟ್ಟಿನಲ್ಲಿ ಇಂದೂ ಕೂಡ ಪಟ್ಟ ಹಿತಾಸಕ್ತಿಗಳು ಸ್ವಾತಂತ್ರ್ಯ ದಿನಾಚರಣೆ ದಿನನ ಕಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾವೆ. ಅದೆಲ್ಲ ಹೋಗಿ ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಸಿಕ್ಕಿದೆ. ಅದಕ್ಕಾಲ 77 ವರ್ಷ ಆಗಿದೆ, ಅದನ್ನು ನಾವು ಎಂಜಾಯ್ ಮಾಡ್ತಿದ್ದೀವಿ. 100 ವರ್ಷಕ್ಕೆ ಈಗಾಗಲೇ ನಾವು ಆರ್ಥಿಕವಾಗಿ 5ನೇ ಪ್ಲೇಸಲ್ಲಿದ್ದೀವಿ. ಇನ್ನು ಕೆಲವೇ ವರ್ಷಗಳಲ್ಲಿ ಮೊಟ್ಟ ಮೊದಲನೇದಾಗಿ ಕರ್ನಾಟಕ ಭಾರತ ಬಂದರೂ ಕೂಡ ಅತಿಶಯೋಕ್ತಿಯಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲ ಭಾರತೀಯರು ಒಗ್ಗಟ್ಟಾಗಿ ಸ್ವಾತಂತ್ರ್ಯ ಸಿಕ್ಕಿದೆ, ಅದಕ್ಕೆ ನಾವು ಫಸ್ಟ್ ಭಾರತೀಯರಾಗಿ ಹೆಮ್ಮೆ ಪಡಬೇಕು ಅನ್ನೋ ನಿಟ್ಟಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಿದ್ದೇನೆ.
ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ 77ನೇ ಸ್ವತಂತ್ರ ದಿನ ಶುಭಾಶಯಗಳು. ಈ ಸ್ವತಂತ್ರ ದಿನಾಚರಣೆ ಈಗ ಹಲವಾರು ನಮ್ಮ ಹಿರಿಯರು ಸ್ವತಂತ್ರ ಹೋರಾಟದಲ್ಲಿ ಮುಡುಪಾಗಿಟ್ಟಿದ್ದಾರೆ. ಇದನ್ನು ಈ ಯುವ ಪೀಳಿಗೆ ಮರಿತಾ ಇದೆ. ಈಗ ಏನು ನಮ್ಮ ಸರ್ಕಾರ ಫ್ರೀ ಬಸ್ಸು ಅವನ್ನು ಬಿಟ್ಟಿದೆ, ಅದನ್ನೇ ಇವತ್ತು ಸ್ವತಂತ್ರ ದಿನಾಚರಣೆ ದಿವಸ ಫ್ರೀ ಇವತ್ತೆಲ್ಲ ಚಿತ್ರಮಂದಿರಗಳಲ್ಲಿ ಅವೇರ್ನೆಸ್ ಬರೋ ಹಾಗೆ ಸ್ವತಂತ್ರ ದಿನಾಚರಣೆ ಬಗ್ಗೆ ಎಲ್ಲ ಮಕ್ಕಳಿಗೂ ಇವತ್ತೇನಾಗಿದೆಯಪ್ಪ ಅಂದರೆ, ಒಂದು ಗಂಟೆ ಮಾಡಿ ಈ ಸ್ವತಂತ್ರ ದಿನಾಚರಣೆ ಅಂದರೆ ಸ್ಕೂಲಲ್ಲಿ ಯಾರು ಮಾಡ್ತಾರಪ್ಪ ಅಂದರೆ ಮುಖ್ಯೋಪಾಧ್ಯಾಯರು ಮತ್ತು PE teacher ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ ಇವತ್ತು. ಅವ್ರು ಏನಪ್ಪ ಮಕ್ಕಳೇನು ಮಾಡ್ತಾಯಿದಾವೆ ಅಂದರೆ ಸ್ವೀಟ್ ತಿಂತಾರೆ, ಮನೆಗೆ ಹೋಗೋ ಒಂದು ಹಿಂದೆ ನಿಂತ್ಕೊಂತಾರೆ. ಈಗ ಅವೇರ್ನೆಸ್ಸೇ ಇಲ್ಲ. ಇವತ್ತು ನಮ್ಮ ಸರ್ಕಾರ ಫ್ರೀ ಬಸ್ ಅವು ಏನೋ ಬಿಟ್ಟು ಸಾವಿರಾರು ಕೋಟಿ ವೇಸ್ಟ್ ಮಾಡ್ತಾಯಿದೆ. ಬಟ್ ಅದನ್ನೇ ಇವತ್ತು ಒಂದು ಚಿತ್ರಮಂದಿರಗಳಲ್ಲಿ ಪೌರಾಣಿಕ ಚಿತ್ರ, ಸ್ವತಂತ್ರ ದಿನಾಚರಣೆ, ನಮ್ಮ ಹಿರಿಯರು ಏನು ಮಾಡಿದ್ರು, ಹೆಂಗೆ ಹೋರಾಡಿದ್ರು ಅನ್ನೋದು ಅವೇರ್ನೆಸ್ ಬಂದರೆ ಇವತ್ತು ನಮ್ಮ ಮಕ್ಕಳು ಮುಂದೆ ಆಗ್ಬೋದು ಅಂತ ಕೇಳ್ಕೊಂತ ಒಂದೆರಡು ಮಾತು ಮುಗಿಸ್ತೀನಿ.
ಎಲ್ರಿಗೂ 77ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇದು ಈಗಾಗಲೇ ಸಾಕಷ್ಟು ನಮ್ಮ ಎಲ್ಲ ಹಿರಿಯರೆಲ್ಲ ಹೇಳಿದ್ದಾರೆ. ಜೊತೆಗೆ ಒಂದೇ ಒಂದು ಮಾತು ಹೇಳಬೇಕು ಅಂತಂದರೆ, ಈ ವಿದೇಶಿ ಸಂಸ್ಕೃತಿ ನಮ್ಮಲ್ಲಿ ಜಾಸ್ತಿ ಆಗ್ತಾಯಿದೆ, ನಮ್ಮ ಹಿಂದೂ ಸಂಸ್ಕೃತಿ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಹಿಂದೂ ಸಂಸ್ಕೃತಿ ಬೆಳಿಬೇಕು, ಉಳಿಬೇಕು. ಅದಕ್ಕೆಲ್ಲರೂ ತನುಮನ ಸಹಕಾರದಿಂದ ಅದನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you so much sir. ಇವತ್ತಿನ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಶಶಾಂಕ್ ಅವ್ರು ನನ್ನ ಜೊತೆ ಇದ್ದಾರೆ. ಅವರು ಕೆಲವೇ ಸಾಲುಗಳಲ್ಲಿ ರುದ್ರಪಟ್ಟಣವನ್ನು ಹೇಳ್ತೀನಿ ಅಂತ ತುಂಬ ಆಸಕ್ತಿಯಿಂದ ಮುಂದೆ ಬಂದಿದ್ದಾರೆ. ಸೊ ಖಂಡಿತ ಅವರ ಬಾಯಿಂದ ಆ ಮುದ್ದಾದ ತುದಿನುಡಿಗಳಿಂದ ರುದ್ರಪಟ್ಟಣವನ್ನು ಕೇಳೋಣ ಅಂತ ನಾನು ಆಸೆ ಪಡ್ತಾ ಇದ್ದೀನಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿವಿಸ್ಸೇದಸಾದನಂ. ಓಂ ಶ್ರೀ ಮಹಾಗಣಪತಯೇ ನಮಃ. ಓಂ ನಮೋ ಭಗವತೆ ರುದ್ರಾಯ. ನಮಸ್ತೆ ರುದ್ರಮನ್ಯವ ಉತೋ ತೈಷವೇ ನಮಃ. ನಮಸ್ತೆ ಅಸ್ತು ಧನ್ವನೆ ಬಾಹುಭ್ಯಾಮುತತೆ ನಮಃ. ಯಾ ತೈಷು ಶಿವತಮಾ ಶಿವಂ ಬಭೂವತೆ ಧನುಃ ಶಿವಾ ಶರವ್ಯಾಯ ತವ ತಯಾ ನೋ ರುದ್ರಮೃಡಯ. ಯಾ ತೇ ರುದ್ರ ಶಿವಾ ತನೂರಘೋರಾ ಪಾಪಕಾಶಿನಿ ತಯಾ ನಸ್ತನು ವಾಸಂತಮಯಾ ಗಿರಿಸಂತಾಭಿಚಾಕಸಿ. ಯಾಮಿಷಂ ಗಿರಿಸಂತಾಸ್ತೆ ವಿವರಸಸ್ತವೇ ಶಿವಾಂಗಿರುದ್ರತಾಂ ಕುರು ಮಾಯಕಂ ಸೇಫ್ ಪುರುಷಂ ಜಗತ್. ಶಿವೇನ ವಚಸಾ ತ್ವಾ ಗಿರಿಸಾ ಚ ವದಾಮಸಿ. ಯಥಾ ನಃ ಸರ್ವಮಿಜ್ಜಗತ್ ಸುಮನಾಂ ಅಥತ.
ಅದ್ಯ ವೋಚದಧಿವಕ್ತಾ ಪ್ರಥಮೋ ದೇವ್ಯೋ ಬಿಸಕ ಅಹಿಗಿಸ್ತ ಸರ್ವ ಆಂಜಂಭಯಂ ಸರ್ವ ಆಸ್ತ ಯಾತು ಧಾನ್ಯಃ असौ यस्ताम्रो अरुण उत बभ्रुषु मङ्गलः ये चेमागुं रुद्रा अभितो दिक्षश्रिता शास्त्रसो वैशागुं मेडयमय असौ यो वशर्पति नीलग्रीवो विलोहितः उतैनं गोपा अदृशन्नदृशन्नुदहार्यः उतैनं विश्वा भूतानि दुष्टो मृडयातिनः। नमो अस्तु नीलग्रीवाय सहस्राक्षाय मीडुषे अतो ये यस्य सत्त्वनो अन्तेभ्यो कर नमः। प्रमुञ्च धन्वनस्त्वमुभयोरार्ष्णियोर्जां यास्तते हस्त ईशवः पराता भगवोप वतत्यधनुस्त्वं सहस्राक्षसते सुदे निशीर्य शल्यानामुखा शिवो नः सुमना भव विद्यन्दनुष्कपर्दिनो विशल्यो बाणवागुम् उत।
ಧನ್ಯವಾದಗಳು ಪ್ರೀತಿಯ ಶಶಾಂಕ್ ಅವರಿಗೆ. ಕೇಳ್ತಾ ಇದ್ರೆ ನಿಜವಾಗ್ಲೂ ಕೇಳ್ತಾನೆ ಇರಬೇಕಂತ ಅನ್ಸುತ್ತೆ. ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಶಶಾಂಕ್ ಅಂತಹ ಮಗು ಇದ್ದರೆ ನಿಜಕ್ಕೂ ಆ ಮನೆಗೇನೆ ಒಂದು ಗೌರವ, ಹೆಮ್ಮೆ, ಕಳೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪ್ರತಿಯೊಬ್ಬ ಭಾರತೀಯರು ಕೂಡ ಈ ರೀತಿಯಲ್ಲಿ ತಮ್ಮ ಮಕ್ಕಳನ್ನು ಬೆಳೆಸಬೇಕು. ಆಗ ಮಾತ್ರ ನಮ್ಮ ಭಾರತ ಸುಭದ್ರವಾಗಿರುತ್ತೆ, ಸಂರಕ್ಷಣವಾಗಿರುತ್ತೆ ಹಾಗೂ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯನ್ನು ಹೊಂದಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸೊ ಹಾರ್ದಿಕವಾಗಿ ಅಭಿನಂದನೆಗಳು ಮಾಸ್ಟರ್ ಶಶಾಂಕ್ ಅವರಿಗೆ ಹಾಗೂ ಅವರ ಪೂಜ್ಯ ತಂದೆಯಾಗಿರ್ತಕ್ಕಂಥ ಪ್ರಕಾಶ್ ಉತ್ತಂಗಿ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ. ನಿಜಕ್ಕೂ ಉತ್ತಂಗಿ ಕುಟುಂಬದ ಹೆಮ್ಮೆಯ ಕುಡಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಧನ್ಯವಾದಗಳು ವೀಕ್ಷಕರೇ. Thank you.